ವೀಕ್ಷಕರೇ ನಮಸ್ಕಾರ. ಈ ದಿನ ಟಿ ನರಸೀಪುರ ತಾಲ್ಲೂಕು ಕಸಬಾ ಹೋಬಳಿ ರಂಗಸಮುದ್ರ ಗ್ರಾಮದಲ್ಲಿ ವಿಶೇಷವಾದಂತಹ ಒಂದು ಕಾರ್ಯಕ್ರಮ. ಅಲ್ಲಿ ಪ್ರತಿ ವರ್ಷವೂ ಕೂಡ ಒಂದು ಆಂಜನೇಯ ಸ್ವಾಮಿ ಮತ್ತು ತಿಮ್ಮಪ್ಪನ ಒಂದು ಆರಾಧನೆ ದೇವ. ಆದ್ದರಿಂದ ಇತಿಹಾಸ ಪೂರ್ವವಾದಂಥ ಒಂದು ದೇವಸ್ಥಾನ ಇದೆ, ರಾಜ ಮಹಾರಾಜ ಇತಿಹಾಸ ಪೂರ್ವವಾದಂಥ ದೇವಸ್ಥಾನ. ಆ ದೇವಸ್ಥಾನದ ವಿಶೇಷವಾದಂಥ ಕಾರ್ಯಕ್ರಮ ಇವತ್ತು ಇಡೀ ಗ್ರಾಮಸ್ಥರು ಸೇರ್ಕೊಂಡು ಮಾಡ್ತಿರೋಂಥದ್ದು. ಇಲ್ಲಿ ರಂಗಸಮುದ್ರ ಗ್ರಾಮದಲ್ಲಿ ಇವತ್ತು ಒಂದು ಐದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರೋಂಥ ಒಂದು ಹೆಗ್ಗಳಿಕೆ ಈ ಗ್ರಾಮದ ಯಜಮಾನಗಳಿಗೆ ಸೇರುತ್ತೆ. ಜೊತೆಗೆ ಇದು ವಿಶೇಷವಾಗಿ ಆಂಜನೇಯ ಸ್ವಾಮಿ ಮತ್ತು ತಿಮ್ಮಪ್ಪ ದೇವಸ್ಥಾನದ ಪೂರ್ವ ಇರುವಂಥ ಒಂದು ಇತಿಹಾಸ ಪೂರ್ವ ಇರುವಂಥ ಒಂದು ದೇವಸ್ಥಾನದ ಒಂದು ವಿಶೇಷ. ಅಲ್ಲಿ ಇವತ್ತು ಹಿಂದೆ ಬೇಸಿಗೆಗಾಲದಲ್ಲಿ ಮಳೆ ಬರಲಿಲ್ಲ ಅಂದರೆ ಒಂದು ದೇವರ ಆರಾಧನೆ ಮಾಡ್ತಿದ್ರು. ಅದೇ ಥರ ಇವತ್ತು ಕೂಡ ಸುಮಾರು ಒಂದು ನೂರಾರು ವರ್ಷಗಳ ಇತಿಹಾಸ ಇರುವಂಥ ಒಂದು ರಂಗಸಮುದ್ರ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ಮತ್ತು ವಿಶೇಷವಾದಂತಹ ಅಲಂಕಾರದೊಂದಿಗೆ ತಿಮ್ಮಪ್ಪನ ದೇವರನ್ನು ಆರಾಧನೆ ಮಾಡುವಂಥದ್ದು. ರಾಜ ಮಹಾರಾಜರು ಕೂಡ ಇಲ್ಲಿ ಬರ್ತಿದ್ದರು ಕೂಡ ಒಂದು ಪ್ರತೀತಿ ಇದೆ. ಅದೇ ಥರ ಅದೇ ಅಷ್ಟು ವರ್ಷದಿಂದ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ರಂಗಸಮುದ್ರ ಗ್ರಾಮದಲ್ಲಿ ಹಿಂದೆ ಏನು ಮಳೆರಾಯ ಬರಲಿ ಅನ್ನೋ ಒಂದು ವಿಶೇಷವಾದಂಥ ಪೂಜೆ ಹಮ್ಮಿಕೊಂಡಿರೋಂಥದ್ದು. ಜೊತೆಗೆ ತಾವು ಇಲ್ಲಿ ನೋಡ್ತಾ ಇದ್ದಾರೆ, ಇವತ್ತು ಒಂದು ಐದು ಸಾವಿರ ಜನಕ್ಕೆ ವಿಶೇಷವಾದಂಥ ದಾಸೋಹನ ಹಮ್ಮಿಕೊಂಡು ಇಡೀ ಬನ್ನೂರು ಮತ್ತು ಎಲ್ಲ ಬೇರೆ ಬೇರೆ ಗ್ರಾಮದಿಂದ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಏಳು ಹಳ್ಳಿ ಬರುತ್ತೆ. ಆ ಏಳು ಹಳ್ಳಿಲೂ ಕೂಡ ಈ ಒಂದು ಹಬ್ಬದ ವಾತಾವರಣ ಹಾಗೂ ದಾಸೋಹ ವ್ಯವಸ್ಥೆ ಮಾಡಿರೋದು ಕೂಡ ನೋಡಿದ್ರೆ ಮಾಂಸಾಹಾರ ದಾಸೋಹ ವ್ಯವಸ್ಥೆ ಮಾಡಿರ್ತಾರೆ. ಹೆಚ್ಚು ಕಮ್ಮಿ ಇಲ್ಲಿ ಒಂದು ಮೂವತ್ತು ನಲ್ವತ್ತು ಸರ್, ಒಟ್ಟು ಎಷ್ಟು ಮರಿ ಹೊಡೆದಿದೆ ಸರ್ ಇಲ್ಲಿ?
ಇಲ್ಲಿ ಲೆಕ್ಕ ಇಲ್ಲ, ಒಂದು ನಾ ಐನೂರು ಐನೂರು ಐನೂರೈವತ್ತು ಕೆ ಜಿ ಮಟನ್.
ಹಾಂ, ಐನೂರೈವತ್ತು ಕೆ ಜಿ ಮಟನ್ನು ವ್ಯವಸ್ಥೆ ಮಾಡಿ ಇವತ್ತು ವಿಶೇಷವಾದಂಥ ದಾಸೋಹನ ಅಣಿ ಮಾಡಿರೋದು ನಾವು ನೋಡ್ತಾ ಇದ್ದೀವಿ. ಇದು ರಂಗಸಮುದ್ರ ಗ್ರಾಮ. ಇಡೀ ಏಳು ಊರಿನ ಜನಕ್ಕೂ ಕೂಡ ಆಹ್ವಾನ ಇತ್ತು. ಅಲ್ಲಿ ಎಲ್ಲ ಜನರು ಬಂದು ಭಕ್ತಾದಿಗಳು ವಿಶೇಷವಾದಂಥ ಫೀಸ್ ಮಾಂಸಾಹಾರದ ಒಂದು ವಿಶೇಷವಾದಂಥ ಊಟನ ಸ್ವೀಕರಿಸಿ, ಯಾಕೆ ಇದನ್ನು ಮಾಡ್ತಾಯಿದ್ರು ಅಂದರೆ ಹಿಂದೆ ಹಿರೀಕರು ಬೇಸಿಗೆ ಟೈಮಲ್ಲಿ ಮಳೆ ಬರ್ತಿರಲಿಲ್ಲ, ಆ ಒಂದು ದೈವಾರಾಧನೆ ಮಾಡ್ತಾಯಿದ್ರು. ಆ ವಿಚಾರವಾಗಿ ಈಗಲೂ ಕೂಡ ನೂರಾರು ವರ್ಷಗಳ ಕಾಲ ಇರುವಂಥ ಒಂದು ಆರಾಧನೆ ಇವತ್ತು ಕೂಡ ನಡ್ಕೊಂಡು ಬರ್ತಾ ಇದೆ. ತಾವು ನೋಡ್ತಾ ಇದ್ದೀರ ನೋಡಿ, ಇಲ್ಲಿ ಎಲ್ಲ ಊರಿನ ಯಜಮಾನರುಗಳು, ಪ್ರಮುಖವಾಗಿ ಇಲ್ಲಿ ಒಕ್ಕಲಿಗ ಜನಾಂಗದ ಹನ್ನೆರಡು ಯಜಮಾನರುಗಳು ಕೂಡ ಈ ಒಂದು ಹಬ್ಬಕ್ಕೆ ಇವತ್ತು ಮಾಡಿರುವಂಥ ವ್ಯವಸ್ಥೆ ಕೂಡ ಹಣಿ ಮಾಡಿಕೊಟ್ಟಿರೋದು ನಾವು ನೋಡ್ತಾ ಇದ್ದೀವಿ. ಫಸ್ಟು ಹೆಣ್ಮಕ್ಳಿಗೆ ಊಟದ ವ್ಯವಸ್ಥೆ ಮಾಡ್ತಾರೆ, ನಂತರ ಯಾರೆಲ್ಲ ಗಂಡು ಮಕ್ಳು ಇರ್ತಾರೆ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿರೋದು ನೋಡಿ. ಇವತ್ತು ಏನು ಸಾವಿರಾರು ಜನ ಇವತ್ತು ದಾಸೋಹ ಮಾಡಿ ದಾಸೋಹ ಮಾಡಿ ಇವತ್ತು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿರೋಂಥದ್ದು. ಮತ್ತು ಇಲ್ಲಿ ತಾವೇನು ನೋಡ್ತಾ ಇದ್ದೀರೋ ನೋಡಿ, ಇವತ್ತು ಒಂದು ವಿಶೇಷ ಏನು ಅಂದರೆ ಆಲ್ರೆಡಿ ಇಲ್ಲಿ ಮಳೆ ಬರ್ತಾ ಇದೆ. ನಾನು ಆಗಲೇ ಹೇಳಿದೆ ನಿಮಗೆ, ಹಿಂದೆ ಹಿರಿಕರು ಒಂದು ದೇವಸ್ಥಾನ ಕಾರ್ಯಕ್ರಮನ ಪೂಜೆ ಮಾಡಿ ಭಕ್ತಿಯಿಂದ ಮಾಡಿದಾಗ ಅಲ್ಲಿ ಮಳೆ ಬರುತ್ತೆ ಅಂತ. ಅದೇ ಥರ ಇಲ್ಲೂ ಕೂಡ ಇವತ್ತು ಮಳೆ ಬರ್ತಾ ಇರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಆದರೂ ಕೂಡ ಭಕ್ತಾದಿಗಳು ಆ ಒಂದು ವಿಶೇಷವಾದಂಥ ಹಬ್ಬನ ಆಚರಣೆ ಮಾಡಿರೋದು ಮತ್ತು ಉತ್ಸವ ಇರುತ್ತೆ, ಮನೆ ಮನೆಗೂ ಉತ್ಸವ ಇರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಇಲ್ಲೇನು ಹನ್ನೆರಡು ಜನ ಯಜಮಾನರುಗಳು, ಒಕ್ಕಲಿಗ ಜನಾಂಗದ ಹನ್ನೆರಡು ಜನ ಯಜಮಾನರು ಕೂಡ ಒಟ್ಟಾರೆ ಸೇರಿ ಒಂದು ತೀರ್ಮಾನ ಮಾಡಿ ಊಟದ ವ್ಯವಸ್ಥೆ ಮಾಡಿರೋದು ಕೂಡ ನಾವು ಇಲ್ಲಿ ನೋಡ್ಬೋದು. ಗೌಡ ನಮಸ್ಕಾರ. ಹಾಗಾಗಿ ಇವತ್ತು ವಿಶೇಷವಾದಂಥ ಒಂದು ಹಬ್ಬದ ವಾತಾವರಣ. ಹಾಗೆಯೇ ಇಲ್ಲಿ ಏಳು ಪಂಚ ಏಳು ಊರು ಪಂಚಾಯತಿಗೆ ಏಳು ಊರು ಬರುತ್ತೆ. ಆ ಏಳು ಊರು ಪಂಚಾಯತಿ ಗ್ರಾಮಸ್ಥರು ಕೂಡ ಇಲ್ಲಿ ಬಂದು ಪ್ರಸಾದ ಸ್ವೀಕರಿಸೋದು ಕೂಡ ನಾವು ನೋಡ್ಬೋದು. ಇದು ರಂಗಸಮುದ್ರ ಗ್ರಾಮದ ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಹಾಗೆಯೇ ತಾವು ಇಲ್ಲಿ ನೋಡ್ತಾ ಇದ್ದೀರಾ, ಇನ್ನೂ ಅಕ್ಕಿ ಹಾಕ್ತಾನೆ ಇದ್ದಾರೆ. ಮತ್ತು ಇವತ್ತು ಒಂದು ನಾಲ್ಕೈದು ಸಾವಿರ ಜನಕ್ಕೆ ಊಟ ಮಾಡ್ರಿ ಬಾ ಬರ್ತ ನೋಡಿ, ಭಕ್ತಾದಿಗಳು ಬರ್ತಾನೆ ಇದ್ದಾರೆ. ಹಾಗೆಯೇ ಇವತ್ತಿನ ಊರಿನ ಯುವಕರು, ಯಜಮಾನರುಗಳು ವಿಶೇಷವಾದಂಥ, ಹಾಗಾಗಿ ಇವತ್ತು ವಿಶೇಷವಾದಂಥ ಯಜಮಾನರುಗಳು, ಅಷ್ಟು ಜನ ಯಜಮಾನರುಗಳು ಜವಾಬ್ದಾರಿ ತಗೊಂಡು ಒಬ್ಬೊಬ್ಬರು ಒಂದೊಂದು ವಹಿಸ್ಕೊಂಡು ಮಾಂಸದ ಊಟನ ಅರೇಂಜ್ ಮಾಡಿ ಒಟ್ಟಾರೆಯಾಗಿ ಇಲ್ಲಿ ಒಂದು ಏನು ತಾವು ನೋಡ್ತಾ ಇದ್ದೀವಿ, ಎಲ್ಲ ಯಜಮಾನರುಗಳು ಕೂಡ ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಾರೆ. ಹಾಗೆಯೇ ಈ ರಂಗಸಮುದ್ರ ಗ್ರಾಮದಲ್ಲಿ ವಿಶೇಷವಾಗಿ ಹೇಳಬೇಕು ಅಂತಂದರೆ ಒಂದೊಂದು ಒಂದೊಂದು ಹಬ್ಬದ ಆಚರಣೆಗಳು ಮತ್ತು ಇಲ್ಲಿ ನಮ್ಮ ಚೇರ್ಮನ್ ಚೇರ್ಮನ್ ಇದ್ದಾರೆ, ಎಲ್ಲ ಯಜಮಾನರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿರುವಂಥದ್ದು. ನೋಡಿ, ನಾನು ಆಗಲೇ ಹೇಳಿದೆ ನಿಮಗೆ, ಈ ಹಿಂದೆ ಒಂದು ನೂರಾರು ವರ್ಷಗಳ ಹಿಂದೆ ಬೇಸಿಗೆ ಟೈಮಲ್ಲಿ ಮಳೆ ಬರಲಿ ಅಂತ ಪೂಜೆ ಮಾಡಿ ದೇವರ ಆರಾಧನೆ ಮಾಡ್ತಾರೆ. ಅದೇ ಥರ ಇಲ್ಲೂ ಕೂಡ ಇವತ್ತು ಮಳೆ ಬರ್ತಾ ಇದೆ. ಅತಿ ಹೆಚ್ಚು ಭಕ್ತಾದಿಗಳು ಬಂದು ಪ್ರಸಾದ ಸ್ವೀಕರಿಸಿರೋದು ಕೂಡ ನೋಡ್ತಾ ಇದ್ದೀವಿ. ಇವತ್ತು ಈ ಒಂದು ಗ್ರಾಮದಲ್ಲಿ ರಾಜ ಮಹಾರಾಜರು ಏನು ಇದ್ರು ಹಿಂದೆ, ಅವರು ಇಲ್ಲಿ ಒಂದು ಊರಿನ ಒಂದು ವಿಶೇಷವಾದಂಥ ಒಂದು ಜವಾಬ್ದಾರಿ ತಗೊಂಡಂಥದ್ದು. ಇಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ತುಂಬ ಶಕ್ತಿಯುತವಾದಂಥ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಮತ್ತು ತಿಮ್ಮಪ್ಪನಿಗೆ ಪೂಜೆ ಮಾಡಿ ಇವತ್ತು ಹತ್ತಾರು ಮರಿಗಳನ್ನ ಒಡೆದು ಹೆಚ್ಚು ಕಮ್ಮಿ ಒಂದು ಮುನ್ನೂರು ನಾನ್ನೂರು ಮಟನ್ನು ಕೆ ಜಿ ತೊಗೊಂಬಂದು ಇವತ್ತು ಮತ್ತು ಚಿಕನ್ ಎಲ್ಲ ತಂದು ಏಳು ಜನ ಏಳು ಊರಿನ ಜನತೆಗೆ ಇವತ್ತು ಉಣಬಡಿಸಿರೋದು ನಾವು ರಂಗಸಮುದ್ರದ ಹೆಗ್ಗಳಿಕೆ ಅಂತ ಕೂಡ ಹೇಳ್ಬೋದು. ಹಾಗೆಯೇ ಮತ್ತು ಇಲ್ಲಿನ ಹನ್ನೆರಡು ಜನ ಯಜಮಾನರು, ಒಕ್ಕಲಿಗ ಸಮಾಜದ ಹನ್ನೆರಡು ಜನ ಯಜಮಾನರು ಒಟ್ಟಾಗಿ ಯಾವುದೇ ರೀತಿಯಾದಂಥ ತೊಂದರೆ ಆಗದೇ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಆ ಒಂದು ನಿಮಿತ್ತ ಇವತ್ತು ಮಳೆ ಬರ್ತಾ ಇದೆ. ತಾವು ಇಲ್ಲಿ ಏನು ನೋಡ್ತಾ ಇದ್ದೀರಾ ನೋಡಿ, ಇದು ಬ ರಂಗ್ ಪದೇ ಪದೇ ನಾನು ಸುದ್ದಿ ಮಾಡ್ತಾನೆ ಇದ್ದೀನಿ ರಂಗಸಮುದ್ರ ಸು ಒಂದು ದೇವಸ್ಥಾನದ ಬಗ್ಗೆ ಮತ್ತು ಗ್ರಾಮದ ಬಗ್ಗೆ. ಅತಿ ಹೆಚ್ಚು ದೈವಾರಾಧನೆ ಮಾಡುವಂಥ ಒಂದು ಗ್ರಾಮ. ನಾನು ನಿಮಗೂ ಕೂಡ ಕಳೆದ ಸಾರಿ ಎಲ್ಲ ನಾನು ವಿಚಾರ ಇಡ್ ಮುಟ್ಟಿಸಿದೆ. ಹಾಗಾಗಿ ಇಲ್ಲೇನು ತಾವು ನೋಡ್ತಾ ಇದ್ದೀರೋ ಇದು ಬಂಡಿ ಉತ್ಸವ ನಡೆಯುವಂಥ ಜಾಗ ಮತ್ತು ಕೊಂಡ ನಡೆಯುವಂಥ ಜಾಗ. ಅದು ರಂಗಸಮುದ್ರ ಗ್ರಾಮದ ವಿಶೇಷತೆ ಅಂತ ನಾವು ಹೇಳ್ಬೋದಾಗಿದೆ. ತಾವು ನೋಡ್ತಾ ಇದ್ದೀರಾ, ಬೇರೆ ಬೇರೆ ಗ್ರಾಮಗಳಿಂದ ಬಂದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರಿಕೊಂಡು ಇವತ್ತು ಧರ್ಮಾತೀತವಾಗಿ ಸೇರ್ಕೊಂಡು ಮಾಡುವಂಥ ವಿಶೇಷವಾದಂಥ ಹಬ್ಬ ರಂಗಸಮುದ್ರ ಗ್ರಾಮ ಅಂತ ಕೂಡ ನಾವು ಹೇಳ್ಬೋದು.
ಮತ್ತು ಇಲ್ಲೇನು ಅಂದರೆ ಪ್ರತಿಯೊಂದು ಗ್ರಾಮಗಳಲ್ಲೂ ಯುವಕರದೇ ಮುಖ್ಯವಾಗಿರುತ್ತೆ. ಆ ಯುವಕ ಮಿತ್ರರು ಅಷ್ಟೆಲ್ಲ ಕಷ್ಟಪಟ್ಟು ಸುಮಾರು ದಿನಗಳಿಂದ ಒಂದು ಪ್ರೀ ಪ್ಲ್ಯಾನ್ ಮಾಡಿ ಮಾಡುವಂಥ ಹಬ್ಬಕ್ಕೆ ಸಹಕಾರ ಮಾಡೋದು ಕೂಡ ನಾವು ನೋಡ್ಬೋದು. ಹಾಗೆಯೇ <clears throat> ಇಲ್ಲೇನು ನಾವು ನೋಡ್ತಾ ಇದ್ದೀವಿ, ಇವತ್ತು ಮಾಡಿದಂಥ ಹಬ್ಬ, ಅದಕ್ಕೆ ಮುಖ್ಯವಾದಂತಹ ವಿಚಾರ ಏನು ಅಂತಂದರೆ ಆಂಜನೇಯ ಸ್ವಾಮಿ ಮತ್ತು ತಿಮ್ಮಪ್ಪನ ಆರಾಧನೆ ಮಾಡಿ ಇವತ್ತು ಮಾಡಿರುವಂಥದ್ದು ಹಬ್ಬ. ಹಿಂದೆ ಏನು ರಾಜ ಮಹಾರಾಜು ಈ ಒಂದು ದೇವಸ್ಥಾನನ ಬಂದು ಪ್ರದಕ್ಷಿಣೆ ಮಾಡಿ ಅದನ್ನು ಪೂಜೆ ಮಾಡ್ತಿದ್ರು. ಇವತ್ತು ಕೂಡ ಅದು ಹಾಗೇ ಇದೆ.